ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನಟಿ Ranya rao ಸ್ಮಗ್ಲಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಮಹತ್ವದ ವಿಚಾರಗಳು ದಿನಕ್ಕೊಂದು ಕ್ಷಣಕ್ಕೊಂದು ಆಯಾಮ ಎಲ್ಲ ತೆರೆದುಕೊಳ್ತಿರೋದೀಗ ರನ್ಯಾ ಲ್ಯಾಪ್ಟಾಪ್ ಮತ್ತು ಮೊಬೈಲಲ್ಲಿ ಸಿಕ್ಕಿರುವಂಥ ಪ್ರಭಾವಿಗಳ ಲಿಂಕ್, ಹಾಗೆ ಹನ್ನೆರಡು ಎಕರೆ kiadb ಇಂದ ಬಂತಲ್ವಾ ರನ್ಯಾಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯಲ್ಲಿ. ಯಾರ ಕೃಪಾ ಕಟಾಕ್ಷದಿಂದ ಬಂದಿದ್ದು ಅಸಲಿಗೆ? ಯಾವ ಪಕ್ಷದ ನಾಯಕನ ಕೃಪಾ ಕಟಾಕ್ಷ? kiadb ಅವರು ಈಗ ನೋಟನ್ನು ರಿಲೀಸ್ ಮಾಡಿ ಏನು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಸರ್ಕಾರ ಅಸಲಿಗೆ ಈ ನಿಟ್ಟಿನಲ್ಲಿ ಆಕ್ಷನ್ ತಗೊಳ್ಳೋದಿಕ್ಕೆ ಯಾಕಾಗ್ತಿಲ್ಲ, ಯಾಕೆ ಹಿಂಜರಿಕೆ? ಇಷ್ಟೆಲ್ಲ ಅಚ್ಚರಿಯ ವಿಚಾರಗಳು ಈಗ ಬಟಾ ಬಯಲಾಗ್ತಿರೋದು ಯಾರಿಗೆ? ಹಾಗಾದ್ರೆ ಯಾವ ದೊಡ್ಡ ನಾಯಕರಿಗೆ ಕುತ್ತಿಗೆಗೆ ಬರಬಹುದು ಈ ಕೇಸು, ನೋಟಿಸು ಮತ್ತೊಂದು ಅಂತ ಡಿ ಆರ್ ಐನಿಂದನೋ ಸಿ ಬಿ ಐನಿಂದನೋ ಪ್ರಾಸೆಸ್ ಮುಂದುವರಿತಾ ಹೋದಾಗ ಮುಜುಗರಕ್ಕೆ ಕಾರಣವಾಗೋದು ಗ್ಯಾರಂಟಿ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಇಷ್ಟೆಲ್ಲ ವರ್ಷಗಳಿಂದ ಮಾಡ್ತಾ ಇದ್ರು ಇದೇ ಕೆಲಸವನ್ನ ರನ್ಯಾ, ಆದ್ರೆ ಈಗ ತಗ್ಲಾಕೊಂಡಿದ್ದಾಳೆ. ಸಹಜವಾಗಿ ಸ್ಮಗ್ಲರ್ಸ್ ಯಾವುದೋ ಒಂದು ಸಮಯದಲ್ಲಿ ಸಿಕ್ಕಾಕೊಳ್ತಾರೆ. ಆದ್ರೆ ಇಷ್ಟು ವರ್ಷ Ranya rao ಅಥವಾ ಎಷ್ಟೋ ದಿನಗಳಿಂದ Ranya rao ಆಕೆ ಸಾಗಿಸ್ತಾ ಇದ್ದಂತಹ ಐಟಮ್ಸು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹದಿನಾಲ್ಕು ಕೆ ಜಿ ಚಿನ್ನ ಆ ಥರ ಎಷ್ಟು ಸಲ ಆಗಿದೆಯೋ ಗೊತ್ತಿಲ್ಲ, ಇಪ್ಪತ್ತೇಳು ಸಲದ ಓಡಾಟದ್ದೇ ಲೆಕ್ಕ ಸಿಗ್ತಿದೆ ಈಗ. ಸೊ ಯಾವ್ಯಾವ ದೇಶಕ್ಕೆ ಎಷ್ಟೆಷ್ಟು ಸಲ ಅನ್ನೋದು ಗೊತ್ತಿಲ್ಲ, ಬಟ್ ಆರಾಮಾಗಿ ಏರ್ಪೋರ್ಟಲ್ಲಿ ಪಾಸ್ ಆಗಿ ಬರ್ತಿದ್ಲು ಅಂದ್ರೆ ಅಧಿಕಾರಿಗಳ ಕೃಪಾ ಕಟಾಕ್ಷ ಇತ್ತು ಅಂತ ಪಕ್ಕಾ ಅಲ್ವಾ, ಅಲ್ಲಿ ಡೌಟೇ ಇಲ್ಲ. ಆದ್ರೆ ಈಗ ತಗ್ಲಾಕೊಳ್ಳೋದಿಕ್ಕೆ ರಾಜಕೀಯ ಜಟಾಪಟಿಯ ಲಿಂಕ್ ಇದೆಯಾ? ಅಂದ್ರೆ ಕರ್ನಾಟಕದಲ್ಲಿರುವ ಪ್ರಮುಖ ರಾಜಕೀಯ ಪಕ್ಷಗಳಲ್ಲಿ ಎರಡೂ ಕಡೆ ರಾಜಕೀಯ ಒಳಜಗಳ ಜಟಾಪಟಿ ನಡೀತಾ ಇದೆ. ಯಾವ ಪಕ್ಷದಲ್ಲಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಬ್ಬರ ಕಾಲು ಇನ್ನೊಬ್ಬರು ಎಳೆಯೋದಿಕ್ಕೆ, ಇನ್ನೊಬ್ಬರನ್ನ ತಗಲು ಹಾಕೋದಿಕ್ಕೆ ಈ ಒಂದು ಪ್ರಯತ್ನ ನಡೀತಾ, ಯಾರನ್ನೋ ಒಬ್ಬರನ್ನ ಟಾರ್ಗೆಟ್ ಮಾಡಿ ಇಂಥದ್ದೊಂದು ಪ್ರಯತ್ನ ಆಯ್ತು. ಅದರಲ್ಲೂ ಪ್ರಮುಖವಾಗಿ ಎರಡು ಪಕ್ಷದ ಎರಡು ಪಕ್ಷದ ಇಬ್ಬರು ನಾಯಕರು ಈ ಕೇಸ್ನಲ್ಲಿ ರಾಜಕೀಯವಾಗಿ ಟಾರ್ಗೆಟ್ ಆಗಿದ್ದಾರಾ? ಇಂಥದೆಲ್ಲ ಹತ್ತು ಹಲವು ಚರ್ಚೆಗಳೀಗ ಶುರುವಾಗಿರೋದು ನೋಡಿ. ಈ ಸೈಟ್ ಮನ್ ಅಂದ್ರೆ ಜಮೀನು ಹನ್ನೆರಡು ಎಕರೆ ಸ್ಟಾರ್ಟಪ್ ಆಗಿ ಎಷ್ಟು ವರ್ಷನೂ ಆಗಿಲ್ಲ. ಸ್ಟಾರ್ಟಪ್ ಮಾಡಿ ಅವ್ರು ಭೂಮಿ ತಗೊಳ್ಬೇಕಂದ್ರೆ ಏನೇನು ಪರದಾಡ್ದಿರ್ತಾರೆ ಅನ್ನೋದು ಗೊತ್ತು ನಮಗೆ. ಎಷ್ಟು ವರ್ಷ ಆಗಿಲ್ಲ Ranya rao ಶಿರಾದ, ತುಮಕೂರಿನ ಶಿರಾ ಬಳಿ ಕಂಪನಿ ಅದು, ಹನ್ನೆರಡು ಎಕರೆ ಜಮೀನು ಸಿಗತ್ತೆ. ಹನ್ನೆರಡು ಎಕರೆ ಶಿರಾದ ಬಳಿ ಭೂಮಿ ರೇಟ್ ಎಷ್ಟಿರಬಹುದು ಇಮ್ಯಾಜಿನ್ ಮಾಡಿ. ಸೊ ಯಾರ ಕೃಪಾ ಕಟಾಕ್ಷದಿಂದ ಸಿಕ್ತು? ಆಗಿದ್ದಿದ್ದು bjp ಸರ್ಕಾರ. ಇಪ್ಪತ್ತ್ ಮೂರರಲ್ಲೇ ಮಂಜೂರೇನೋ ಆಯ್ತು, ಬಟ್ ಇನ್ನು ಕಾಂಗ್ರೆಸ್ ಸರ್ಕಾರ ಬಂದಿರಲಿಲ್ಲ. ಆವಾಗ ಕೈಗಾರಿಕಾ ಸಚಿವರಾಗಿದ್ದವರು ನಿರಾಣಿಯವರು. ನಿರಾಣಿಯವರ ಅವಧಿಯಲ್ಲೇ ಸಿಕ್ಕಿದ್ದು ಅಂತ ಈಗ ಸದ್ಯಕ್ಕೆ ಗೊತ್ತಾಗ್ತಿರುವ ಮಾಹಿತಿ. ಇನ್ನಷ್ಟು ಡೀಟೇಲ್ಸ್ ಬೇಕು. ಆದರೆ ಅಧಿಕಾರಿಗಳು ಯಾವುದೇ ಡಾಕ್ಯುಮೆಂಟ್ಸನ್ನು ಚೆಕ್ ಮಾಡದೆ ಅಥವಾ ಒಂದಿಷ್ಟು ಲೋಪಗಳಿದ್ರೂ ಕೂಡ ಅದೆಲ್ಲವನ್ನ ಕಣ್ಣು ಮುಚ್ಕೊಂಡು ಕೊಟ್ಟಿದ್ದು ಹೆಂಗೆ? ಯಾಕಂದ್ರೆ ಈಕೆ ತನ್ನ ಬಯಾಲಜಿಕಲ್ ಫಾದರ್ ಮರೆಮಾಚಿ, ಆತನ ಹೆಸರನ್ನು ಮರೆಮಾಚಿ ಆ, ಬೇರೆ ಯಾವುದೋ ಜಾತಿ ಅಂತ ರಿಸರ್ವೇಶನ್ ತಗೊಳ್ಳುವಂತಹ ಒಂದು ನಾಟಕವನ್ನ ಅಲ್ಲಿ ಸೃಷ್ಟಿ ಮಾಡಿದ್ಲು ಚಾಲಾಕಿ ಎಲ್ಲ ಕಡೆ. ಹಾಗಾದ್ರೆ ಅದು ಪಾಸ್ ಆಗ್ಬಿಡತ್ತಾ? ಇಷ್ಟೆಲ್ಲ ಮೋಸ ಮಾಡೋಕೆ ಹೆಂಗ್ ಸಾಧ್ಯ? ಹೆಂಗ್ ಸಾಧ್ಯ ಅಂದ್ರೆ ಅಧಿಕಾರಿಗಳು ಯಾರೋ ಓಕೆ ಮಾಡಿ ಕಣ್ಣು ಮುಚ್ಕೊಂಡು ಕೊಟ್ಟಾಗ ಮಾತ್ರ ಸಾಧ್ಯ ಅಲ್ವಾ? ಇದೆಲ್ಲ ಆಗಿದೆ ಕಳ್ಳಾಟ ಅನ್ನೋದು ಗೊತ್ತಾಗ್ತಿದೆ. ಅಲ್ಲಿ ಮೂವತ್ತೈದು ಪರ್ಸೆಂಟು ಹಣ ಕಟ್ಟಬೇಕಾಗತ್ತೆ ಬರಬೇಕು ಅಂದ್ರೆ. ಆಮೇಲೆ reservation, S C S T ರಿಸರ್ವೇಷನ್ಗೆಲ್ಲ ಈಸಿಯಾಗಿ ಒಂದಿಷ್ಟು ಅವಕಾಶಗಳಿರ್ತವೆ. ಹಾಗಾದ್ರೆ ಈ ರೀತಿ ಜಾತಿಯನ್ನ ಮರೆಮಾಚಿ Ranya rao, Ranya rao ಆಕೆ ಜಾತಿಯನ್ನ ಮರೆಮಾಚಿ ಅಲ್ಲಿ ಸೈಟ್ ತಗೊಳ್ಳುವಲ್ಲಿ, ಮೀಸಲಾತಿ ಗಿಟ್ಟಿಸ್ಕೊಳ್ಳುವಲ್ಲೋ ಏನೋ ಒಂದಿಷ್ಟು ಅವಕಾಶವನ್ನ ಸೃಷ್ಟಿ ಮಾಡ್ಕೊಂಡಿದ್ಲಂತೆ. ಸೊ ಹನ್ನೆರಡು ಎಕರೆ ಜಮೀನು ಆಕೆಗೆ ಅಷ್ಟು ಕಡಿಮೆ ಸಮಯದಲ್ಲಿ ಸ್ಟಾರ್ಟಪ್ ಆಗಿ ಸಿಕ್ಕಿದ್ದು ಹೇಗೆ? ಆಕೆ ನಿರ್ದೇಶಕಿ ಆಗಿರುವಂಥ ಕಂಪನಿಗೆ ಸಹಜವಾಗಿ ಯಾರದ್ದೋ ಇರುತ್ತೆ, ಯಾವ ಪಕ್ಷದವರು ಇನ್ಫ್ಲೂಯೆನ್ಸ್ ಮಾಡಿಸಿದ್ರು, ಯಾರ ಒತ್ತಡ ಇತ್ತು, ಈ ಬಗ್ಗೆ ಈಗ ತನಿಖೆ ಎಲ್ಲ ನಡೆಸ್ದಾಗ ಗೊತ್ತಾಗಬಹುದು. ಮಿನಿಸ್ಟರ್ ಆವಾಗ ಮಿನಿಸ್ಟರ್ ಆಗಿದ್ದವ್ರ ಗಮನಕ್ಕೆ ಬಂದಿತ್ತಾ ಇದು, ಬಂದಿರಲಿಲ್ವಾ, ಅಥವಾ ಯಾರದ್ದೋ ಪ್ರಭಾವಕ್ಕೆ ಮಣಿದಿದ್ರ? ಪ್ರಭಾವ ಬೀರಿದವರು ಮತ್ತು ಆ ಪ್ರಭಾವವನ್ನು ಓಕೆ ಮಾಡಿದವರು ಇಬ್ರು ಈಗ ತಗಲು ಹಾಕೊಳ್ಳುವಂತಹ ಸಾಧ್ಯತೆ ಇರಬಹುದು, ಅಧಿಕಾರಿ ಅಥವಾ ರಾಜಕಾರಣಿಗಳು ಯಾರಾದ್ರೂ ಸರಿ. ಈ ರೀತಿ ತಗಲು ಹಾಕೋದಿಕ್ಕೆ ರಾಜಕೀಯ ವೈಷಮ್ಯದ ಕಾರಣವೂ ಇರಬಹುದು. ಇಷ್ಟು ದಿನ ಸಲೀಸಾಗಿ ನಡೀತಾ ಇತ್ತು ಈ ನೆಟ್ವರ್ಕು, ಆದರೆ ಈಗ ಆಕೆ ತಗ್ಲಾಕೊಂಡ್ಲು. ಆಕೆ ತಗ್ಲಾಕೊಂಡಿರೋ ಹಿಂದೆ ಇನ್ಯಾರನ್ನೋ ತಗ್ಲಾಕುವಂತಹ ರಾಜಕೀಯ ಸ್ಕೆಚ್ಚೂ ಇರಬಹುದು. ಕರ್ನಾಟಕ ರಾಜಕಾರಣದಲ್ಲಿ ಆಗ್ತಿರುವಂತಹ ಜಟಾಪಟಿಯೂ ಒಂದು ರೀಸನ್ ಆಗಿರಬಹುದು ಅಂತಾನೆ ಈಗ ಚರ್ಚೆಯಾಗ್ತಿರೋದು. ಎಂತೆಂಥ ಶೋಕಿಗಳಿದ್ವು ಅಂದ್ರೆ ಆಕೆಗೆ ವಾಚು ಒಂದೊಂದು ಕೂಡ ಹತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿಯ ವಿದೇಶಿ ವಾಚ್ಗಳ ವ್ಯಾಮೋಹಕ್ಕೆ ಡಿ ಆರ್ ಐ ಆಫೀಸರ್ಸ್ ಕಂಗಾಲಾಗಿದ್ದಾರೆ. ಇವತ್ತೇನೋ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದಾರೆ ಆಕೆನ. ಕಸ್ಟಡಿ ವಿಸ್ತರಿಸ್ಕೊಳ್ಳುವಂತಹ ಸಂ ಅವಕಾಶ ಕೂಡ ಇದೆ, ಆ ಒಂದು ಸಾಧ್ಯತೆ ದಟ್ಟವಾಗಿದೆ.
ಆಕೆ ವಾಸ ಮಾಡ್ತಿದ್ದ ಫ್ಲ್ಯಾಟು ಏನೋ ಐದು ಲಕ್ಷ ಆರು ಲಕ್ಷ ಬಾಡಿಗೆ ಅಂತೆ ಒಂದು ತಿಂಗಳಿಗೆ. ಸೊ ಸಿಕ್ಕಾಪಟ್ಟೆ ಐಷಾರಾಮಿ ಬದುಕನ್ನ ನಡೆಸ್ತಾ ಇದ್ಲು ಆಕೆ. ಟ್ರ್ಯಾಪ್ ಆಗಿದ್ದೀನಿ ಅಂತ ಹೇಳ್ಕೊತಾ ಇದ್ದಾಳೆ ಆಕೆ. ನನ್ನನ್ನು ಯಾರೋ ಬಲಿ ಹಾಕಿದ್ದಾರೆ ಈ ಕೇಸಲ್ಲಿ, ನನ್ನ ಹತ್ರ ಈ ಕೆಲಸವನ್ನ ಒತ್ತಾಯಪೂರ್ವಕವಾಗಿ ಮಾಡಿಸ್ಲಾಗ್ತಿತ್ತು ಅಂತ. ಅದ್ರಲ್ಲಿ ಸತ್ಯಾಸತ್ಯತೆ ಎಷ್ಟು? ಏನೋ ಮಾಡೋಕ್ ಹೋಗಿ ಇನ್ನೇನೋ ತಗ್ಲಾಕೊಳ್ಳೋ ರೀತಿಯಲ್ಲಿ ಅನಿವಾರ್ಯವಾಗಿ ಈಗ ಹೊರ ಬರೋದಿಕ್ಕಾಗದ ಚಕ್ರವ್ಯೂಹದಂಥ ಪರಿಸ್ಥಿತಿಯಲ್ಲಿ ರನ್ಯಾ ಸಿಕ್ಕಾಕೊಂಡಿದ್ದು ಹೌದಾ? ದೊಡ್ಡವರ ಕೈಗೆ ಸಿಕ್ಕಿ ಅಥವಾ ಈಕೆಗಿದ್ದ ಶೋಕಿ ತಾನೇ ಇನ್ನಷ್ಟು ಬೇರೆ ರೀತಿಯಲ್ಲಿ ದುಡ್ಡು ಮಾಡಬೇಕು, ಈ ಸಾಲದು ಕೋಟಿ ಕೋಟಿ ಸಾಲದು ಸಾವಿರಾರು ಕೋಟಿ ಬೇಕು ಅನ್ನೋ ಆಸೆಗೆ ಬಿದ್ದಿದ್ಲ, ಎಲ್ಲ ಗೊತ್ತಾಗತ್ತೆ. ಈಗ ಡೆಲ್ಲಿ ಮೂಲದಿಂದ ಸ್ಮಗ್ಲರ್ ಒಬ್ಬರ ಮಾಹಿತಿಯ ಪ್ರಕಾರ ಇಲ್ಲೆಲ್ಲ ಓಪನ್ ಆಗಿದೆ. ಸೊ ಈಗ ಸಿ ಬಿ ಐ ಬೇರೆ ಹೋಗಿರೋದ್ರಿಂದ ಕೇಸು ಎಲ್ಲ ಜಾಲಾಡ್ತಾರೆ. kiadb ಅವರು ಒಂದು ಅಚ್ಚರಿಯ ವಿಚಾರವನ್ನು ಹೊರಗಿಟ್ಟಿದ್ದಾರೆ. ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಹಿಂದಿನವ್ರು ಇದ್ದಾಗ ಮಾಡಿದ್ದು, ನಮ್ಮ ಈ ವ್ಯವಸ್ಥೆಯಲ್ಲಿ ಆಗಿದ್ದಲ್ಲ ಅಂತ. ಈಗ ಸರ್ಕಾರ ಜಾಲ ಹಿಡಿಬಹುದಲ್ವಾ? ಹಿಂದಿನವ್ರು ಯಾರು ಮಾಡಿದ್ರು, ಅಧಿಕಾರಿ ಯಾರು, ಇನ್ಫ್ಲೂಯೆನ್ಸ್ ಮಾಡಿದವ್ರು ಯಾರು, ರೆಫರೆನ್ಸ್ ಕೊಟ್ಟವ್ರು ಯಾರು, ಯಾವ ಮಿನಿಸ್ಟರು ಅಥವಾ ಯಾರ ಪ್ರಭಾವ ಅಲ್ಲಿ ವರ್ಕೌಟ್ ಆಗಿತ್ತು, ಇದೆಲ್ಲ ತೆಗಿಬಹುದಲ್ವಾ ಸರ್ಕಾರ ಮನಸ್ಸು ಮಾಡಿದ್ರೆ? ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಹಿಂದಿನವ್ರು ಮಾಡಿದ್ದು ಅಂತ ಅಧಿಕಾರಿಗಳು ಸ್ಪಷ್ಟನೆ ಕೊಟ್ಟು ಬಿಟ್ರೆ ಅಲ್ಲೇ ಕೈ ಬಿಡೋಕ್ಕಾಗತ್ತಾ? ಅಥವಾ ಅದನ್ನು ಕೆದಕೋಕ್ ಹೋದ್ರೆ ತಮ್ಮಲ್ಲೂ ಯಾರ್ದಾದ್ರೂ ಬುಡಕ್ಕೆ ಬರಬಹುದು ಅನ್ನೋ ಆತಂಕ ಕೆಲವರಿಗೆ ಇರಬಹುದಾ? ಬೇರೆ ಬೇರೆ ಪಕ್ಷದಲ್ಲಿರುವಂತಹ ಇಬ್ಬರು ಪ್ರಮುಖರು ರಾಜಕೀಯ ಟಾರ್ಗೆಟ್ ಆದ್ರ ಈಗ ಈ ಕೇಸಲ್ಲಿ ಪ್ರಯತ್ನಗಳಾಗ್ತಿವ್ಯಾ? ಇದೆಲ್ಲ ಒಗಟು ಒಗಟಾಗಿದೆ ಸದ್ಯಕ್ಕೆ. ಯಾವುದೇ ಹೆಸರು ಖಚಿತವಾಗಿ ಇಂಥದ್ದೇ ಆಯ್ತು ಅಂತ ಹೇಳೋದಿಕ್ಕಾಗಲ್ಲ. ಬಟ್ ಮೊಬೈಲ್ ಲ್ಯಾಪ್ಟಾಪ್ ಅಲ್ಲಿ ಬಿಗ್ ಲಿಂಕ್ ಓಪನ್ ಆಗಿದೆಯಂತೆ. ಕೆಲವರ ಬಂಡವಾಳ ಅಲ್ಲಿ ಅಧಿಕಾರಿಗಳ ಕೈ ಸೇರಿದಂಗೆ ಕಾಣಿಸ್ತಾ ಇದೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಇದು ಯಾರ ಕುತ್ತಿಗೆಗೆ ಬರಲಿದೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.